Hi friends, welcome to my channel. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸೂಪರ್ ಆಗಿದ್ದೀನಿ. ಮೊನ್ನೆ ತೊಗೊಂಡಿದ್ದಂಥ ವಿಡಿಯೋ ಬಟ್ಟೆಗಳನ್ನೆಲ್ಲ ಒಂದೊಂದು ಟ್ರಯಲ್ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಅಂತೇಳಿ ಕಮೆಂಟ್ ಮಾಡಿ. ನೋಡಿ, ಅದಕ್ಕೂ ಇದಕ್ಕೂ ಸೂಟ್ ಆಗುತ್ತೆ ಅಲ್ವಾ? ನೆಕ್ಸ್ಟ್ ಡ್ರೆಸ್ ನೀವು ನೆಕ್ಸ್ಟ್ ಡ್ರೆಸ್ ಎಲ್ಲ ಇದೇ ಡ್ರೆಸ್ನೇ ತೋರಿಸ್ತಾ ಇದ್ದೀನಿ ನೋಡಿ. ಅದು ಪ್ಯಾಂಟಿಗೆ ಈ ಟಾಪು ಸೂಟ್ ಆಗುತ್ತಲ್ವಾ? ಅದು ಜಗ್ಗಿನ್ಸ್ ಟೈಪ್ ಇದೆ, ಕಾಟನ್ ಜೀನ್ಸ್ ಅದು. ಅಂದರೆ ಆ್ಯಂಕಲ್ ಫಿಟ್ ಆಗಿದ್ರೆ ಚೆನ್ನಾಗಿ ಕಾಣಿಸೋದು, ಬಟ್ ಆ್ಯಂಕಲ್ ಫಿಟ್ ಅಲ್ಲ ಅದು ಫುಲ್ಲು. ಬಟ್ ಲುಕ್ ವೈಸು ಅವೆರಡು ಅಂದರೆ ಇದು ಸ್ವಲ್ಪ ಓವರಾಗಿ ಕಲರ್ ಕಲರ್ ಡಿಮ್ಮಿ ಡಿಮ್ಮಿ ಇದೆಯಲ್ಲ, ಅದ್ರ ಜೊತೆಗೆ ಅದು ಸೂಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಅಲ್ವಾ? ನೆಕ್ಸ್ಟ್ ಡ್ರೆಸ್ ನೋಡೋಣ. ನೋಡಿ, ಹಿಂದೆ ಮುಂದೆ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಬಟ್ ಟಾಪ್ ತುಂಬಾ ಇಷ್ಟ ಆಯಿತು ನನಗೆ, ಚೆನ್ನಾಗಿ ಸೂಟ್ ಆಗ್ತಾ ಇತ್ತದು.
ನೆಕ್ಸ್ಟ್ ಡ್ರೆಸ್ ಹಾಕೊಂಡ್ ಬರ್ತೀನಿ. ಇದು ಹೇಗೆ ಅನಿಸ್ತು? ಇದು ಚೆನ್ನಾಗಿದೆ ಡ್ರೆಸ್, ನಂಗೆ ತುಂಬ ಇಷ್ಟ ಆಯಿತು. ಬಟ್ ಸ್ವಲ್ಪ ಲೂಸ್ ಲೂಸ್ ಅನಿಸುತ್ತೆ. ಬಟ್ ನಾನು ಟೈಲರ್ ಅಲ್ವಾ, ಸ್ಟಿಚಿಂಗ್ ಮಾಡ್ಕೋತೀನಿ. ನೋಡಿ, ಪ್ಯಾಂಟು ಜೋಬು ಎಲ್ಲ ಚೆನ್ನಾಗಿದೆ, ಕಂಫರ್ಟ್ ಫೀಲ್ ಇದೆ. ತುಂಬ ಹಿಂಸೆ ಅನ್ನಿಸ್ತಾ ಇಲ್ಲ, ಟೈಟ್ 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 ಆ ಥರ ಎಂತ ಇಲ್ಲ. ತುಂಬ ಚೆನ್ನಾಗಿದೆ. ಡಿಸೈನ್ ವೈಸು ನಂಗೆ ತುಂಬ ಇಷ್ಟ ಆಯ್ತು. ಇದು ಚೆನ್ನಾಗಿ ಬಂದಿದೆ ಅಲ್ಲ, ಚೆನ್ನಾಗಿ ಕಾಣಿಸ್ತಿದೆ ಅನ್ಕೊಂತೀನಿ. ನೋಡಿ, ಚೆನ್ನಾಗಿದೆ ಅಲ್ಲ, ಸೂಪರ್. ನೆಕ್ಸ್ಟ್ ಹಾಕೊಂಬರ್ತೀನಿ. ಈ ಪ್ಯಾಂಟ್ಗೆ ಇದು ಟಾಪು ಚೆನ್ನಾಗಿ ಕಾಣಿಸ್ತಾ ಇದೆ ಶರ್ಟು, ಬಟ್ ಜೀನ್ಸ್ ಮೇಲೆ ಇನ್ನೂ ಚೆನ್ನಾಗಿ ಕಾಣುತ್ತೆ ಅನ್ಕೊಂತೀನಿ ಇದು. ಇದ್ರ ಮೇಲೆ ಓಕೆ ಓಕೆ, ಬಟ್ ಕಾಂಬಿನೇಷನ್ ಚೆನ್ನಾಗಿದೆ ಅಂತ. ಇದಕ್ಕೂ ಇದಕ್ಕೂ ಕಾಂಬಿನೇಷನ್ ರೆಡ್ ಅಂಡ್ ಬ್ಲ್ಯಾಕ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ಕೊಂಡೆ. ಬಟ್ ಇರ್ಲಿ, ಅದು ಇದು ಇಟ್ಟೋಗ ಯಾವಾಗ್ಲಾದ್ರೂ ಇಟ್ಕೊಬೋದು. ಓಕೆ ಅನ್ಸುತ್ತೆ ನನ್ನ ಅಂದಾಜು. ತುಂಬಾ ಏನು ಅಂದ್ರೆ ಅದೇ ಜೀನ್ಸ್ ಇದೆಯಲ್ಲ, ಬೇರೆ ಜೀನ್ಸ್ಗಳ ಜೊತೆ ಹಾಕೋಬೋದು ಇದನ್ನ. ಇದು ಸ್ವಲ್ಪ ಪ್ಯಾಂಟು ಇದಾಗಿದ್ರಿಂದ ಇದಕ್ಕೆ ಅಷ್ಟು ಲುಕ್ ಕೊಡ್ತಾ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ಬಟ್ ಚೆನ್ನಾಗಿದೆ, ನನ್ಗೆ ನೋಡ್ಲಿಕ್ಕೆ ಇಷ್ಟ ಆಯ್ತು ಇದು.
ಆ ಟಾಪ್ ಪ್ಯಾಂಟ್ ಇಷ್ಟ ಆಯಿತು ನಂಗೆ, ಈ ಟಾಪ್ ಇಷ್ಟ ಆಗಲ್ಲ. ಬಟ್ ಆದರೆ ಟಾಪ್ ಶರ್ಟ್ ಚೆನ್ನಾಗಿ ಕಾಣಿಸ್ತಿತ್ತು. ನೋಡಿ, ಇದಕ್ಕೆ ಮಾತ್ರ ಸೂಪರ್ ಕಾಂಬಿನೇಷನ್ ಚೆನ್ನಾಗಿ ಸೆಟ್ ಆಗ್ತಾ ಇದೆ.
ಇದು ಓಕೆ ಅಲ್ಲ, ಇದು ಚೆನ್ನಾಗಿದೆ. ಇದಕ್ಕೆ ಇದು ಚೆನ್ನಾಗಿ ಸೂಟ್ ಆಗ್ತಾ ಇದೆ. ಅದಕ್ಕೆ ಸ್ವಲ್ಪ ಕಾಟನ್
ನನಗೆ ಟೀ ಶರ್ಟ್ ವೈಸು ತುಂಬಾ ಇಷ್ಟ ಆಯಿತು, ತುಂಬ ಅಂದರೆ ತುಂಬ ಇಷ್ಟ ಆಯಿತು.
ಚೆನ್ನಾಗಿ ಸೂಟ್ ಆಗ್ತೈತೆ.
ಬ್ಲ್ಯಾಕು ಅದು ಕಾಂಬಿನೇಷನ್ ಸೂಪರ್ ಇದೆ ಅಲ್ಲ.
ಓಕೆ ಅಲ್ಲ, ಚೆನ್ನಾಗಿದೆ ಅಂತ ಅನ್ಸುತ್ತೆ ನನಗೆ ಅಂದಾಜು.
ನನಗಂತೂ ನನಗೆ ಖುಷಿಯಾಗಿ ಬ್ಲಶ್ ಆಗ್ತಾ ಇತ್ತು.
ನಿಮಗೆ ಅನ್ನಿಸ್ತು ಯಾವ್ದಕ್ಕೆ ಸೂಟ್ ಆಗುತ್ತೆ? ಇಲ್ಲ, ಅದು ಇನ್ನೊಂದು ಇದೆಯಲ್ಲ, ಏನದು ಪ್ಯಾಂಟ್, ಮಿನಿಮಿ ಪ್ಯಾಂಟ್, ಅದಕ್ಕೆ ಹೊಸ ಹೆಸರು ಇಟ್ಟಿದ್ದೀನಿ, ಮಿನಿಮಿ ಪ್ಯಾಂಟ್. ಓಕೆ ಅಲ್ಲ, ಮಿನಿ ಮಿನಿ ಪ್ಯಾಂಟಿಗೆ ಯಾವ ಸೂಟ್ ಆಗುತ್ತೆ ಶರ್ಟು ಅಂದ್ರೆ ಇದು ತುಂಬಾ ಓವರಾಗಿ ಕಾಣಿಸುತ್ತೆ, ಯಾಕೆಂದ್ರೆ ಅದು ಇದು ಎಲ್ಲ ಕಲರ್ ಒಂದೇ ಕಲರ್ ಇರೋದ್ರಿಂದ. ಇದಕ್ಕೆ ಇದು ಓಕೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ಲುಕ್ ವೈಸ್.
ಎಲ್ಲ ಚೆನ್ನಾಗಿದೆ ಅಂತ ಅನ್ಕೊಂತೀನಿ. ನೋಡಿ, ಫುಲ್ಲು ಇದ್ರಲ್ಲಿ ಬರ್ತಾ ಇದೆ, ಚೆನ್ನಾಗಿ ಬರ್ತಾ ಇದೆ, ಚೆನ್ನಾಗಿದೆ.
ಈ ಟಾಪು ಪ್ಯಾಂಟು ಮತ್ತು ಅದು ವೈಟ್ ಕಲರ್ ಇತ್ತಲ್ಲ, ಅದು ಇದು ಎರಡು ತುಂಬಾ ಚೆನ್ನಾಗಿ ಅನ್ನಿಸ್ತು ನನಗೆ.
ಏನಾದ್ರು ನಿಮಗೆ ಟ್ರೈನರ್ ತಗೊಬೋದು ನಿಮಗೆ ಆರಾಮಾಗಿ.
ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ನೀವು ಕಾಮೆಂಟ್ ಮಾಡಿ.
ನಾನು ಸ್ವಲ್ಪ ಮೈಸೂರು ಜಾಸ್ತಿ ಹೋಗೋದು, ಹೋಗಲ್ಲ, ಮೈಸೂರಿಗೆ ಹೋಗೋದು.
ಪ್ಯಾಂಟ್ ಮಾತ್ರ ಅದು ಇದ್ರ ಪ್ಯಾಂಟ್ ಏನು ಬ್ಯಾಗಿನ ಮ್ಯಾಗಿನ ಪ್ಯಾಂಟ್, ಬ್ಯಾಗಿ ಪ್ಯಾಂಟ್ ಅನ್ಸುತ್ತೆ ಅದು.
ಮೈಸೂರಿಗೆ ಹೋಗೋಕೆ ಎಲ್ಲದಕ್ಕೂ ಚೆನ್ನಾಗಿದೆ ಅಂತ ಅನ್ಕೊಂತೀನಿ. ಹೇಗೆ ಅನಿಸ್ತು ನಿಮಗೆ ವಿಡಿಯೋ ಖಂಡಿತ ಕಾಮೆಂಟ್ ಮಾಡಿ, ಖಂಡಿತ ಖಂಡಿತ reply ಮಾಡ್ತೀನಿ ದಯವಿಟ್ಟು.
ಅದ್ರ ಜೊತೆ ಮಾತ್ರ ಮಿಕ್ಸೆಡ್ ತುಂಬಾ ಚೆನ್ನಾಗಿದೆ. Thank you very much video ನೋಡಿದ್ದಕ್ಕಾಗಿ. ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಕನ್ನಡತಿ.
ನಮಸ್ತೆ.